ಲೇಟ್ ಮಾಡಬೇಡಿ, ನನಗೆ ಅಲ್ಲಿ ಲೇಟ್ ಆಗತ್ತೆ. ಏನಿಲ್ಲ, ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕರ ಮೀಟಿಂಗನ್ನು ಸಿ ಎಮ್ ಅವ್ರು ಬೆಂಗಳೂರಲ್ಲಿ ಕರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನೇನು ನಿರ್ಣಯ ಆಗ್ತದೆ ಅದನ್ನು ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡಲಿಕ್ಕಾಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ. ಹ್ಞೂ ರೈತ ಸಂಘದವ್ರು ಇಲ್ಲಿವರೆಗೆ ಭಾಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ. ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಸರ್, ಇವತ್ತು ಪ್ರಯತ್ನ ಸ್ವಲ್ಪ ಹೋಗ್ತಾ ಇದ್ದೀರಾ ಸರ್?
ಸರ್, ಈ ಘಟನಾ ಸ್ಥಳಕ್ಕೆ ಹೋಗ್ತೀರಾ ಸರ್? ಅಂದ್ರೆ ಪ್ರತಿಭಟನಾ ಸ್ಥಳಕ್ಕೆ?
ಹೊಂಟೀನಿ ಈಗ.
ಸರ್, ತಮ್ಮನ್ನು ತಡೆಯೋ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ? ಅಲ್ಲಿ ಹೋಗಬೇಡಿ, ಮಾಡಬೇಡಿ ಅಂತ ಒತ್ತಡ ಆ ರೀತಿ ಹಾಕ್ತಾ ಇದ್ದಾರಾ ಅಂತ?
ನೋಡಿ, ಆ ರೀತಿ ಏನು ಒತ್ತಡ ಇರುವುದಿಲ್ಲ. ಈಗ ನಿನ್ನೆ ಎಚ್ ಕೆ ಪಾಟೀಲ್ ಹೋಗಿದ್ರು, ಒತ್ತಡ ಇರುವುದೇ ಅಲ್ವಾ? ಆ ಸಂದರ್ಭದಲ್ಲಿ ಪ್ರಯತ್ನ ಅಂತೂ ಎಲ್ಲರೂ ಮಾಡಬೇಕಾಗ್ತದೆ, ಸರ್ಕಾರವೂ ಮಾಡಬೇಕಾಗ್ತದೆ, ಸಚಿವರು ಮಾಡಬೇಕಾಗ್ತದೆ, ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಮಾಡಿದ್ದಾರೆ. ಇದು ಏನಂದರೆ situation all of a sudden ಇದು ಬ್ಲಾಸ್ಟ್ ಆಗಿದೆ. ಇದನ್ನು ಸಮ ಕೂಲ್ ಮಾಡಿಕೊಂಡು ರಸ್ತೆ ತಡೆ ಮಾಡಿಕೊಂಡು ಸಂಘರ್ಷಕ್ಕಾಗಬಾರ್ದು, ಸಾಮರಸ್ಯದಿಂದ ಬಗೆಹರ್ಬೇಕಂತೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಮೂರು ಸಾವಿರದ ಐದುನೂರು ಇದ್ದದ್ದು ಅದನ್ನ ಮೂರು ಸಾವಿರದ ನಾಲ್ಕುನೂರು ಕೊಟ್ಟರು ನಾವು ಒಪ್ ಒಪ್ತೀವಿ ಅನ್ನೋಂಥ ಮಾತು ಒಂದು.
ಸರ್, ನಾಳೆ ರಾಷ್ಟ್ರೀಯ ಹೆದ್ದಾರಿ ತಡೆ ಇದೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಆ ವಿಚಾರ ಇಲ್ಲಿ ಬೇಡ, ನಾನು ಅವ್ರ ಜೊತೆ ಮಾತಾಡಿ ನಿಮ್ಮ ಜೊತೆ
ಹಾಂ, ಈಗ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಾ ಇದ್ದಾರೆ ಅದು.
ರಾಷ್ಟ್ರೀಯ ಹೆದ್ದಾರಿ ಸರ್, ನಾಳೆ ರಾಷ್ಟ್ರೀಯ ಹೆದ್ದಾರಿ ತಡೀತಾ ಇದ್ದಾರೆ.
ನಾವು ಅದನ್ನು ರಿಕ್ವೆಸ್ಟ್ ಮಾಡಲಿಕ್ಕೆ ಹೊರಟಿದ್ದೀನಿ.
ಸರಿ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ, ದರ ಕೊಡೋದಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆ?
ದರ ಕೊಡೋದು ನಮ್ಮ ಕೈಯಾಗಿಲ್ಲ ರೀ, ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು. ಎಫ್ ಆರ್ ಪಿ ಯಾರ ಕೈಯಲ್ಲಿದೆ? ನಮ್ಮವ್ರು ಇವತ್ತು ನೀವೇನು ಹೇಳ್ತಾ ಇದ್ದೀರಿ, ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀರಿ. ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವ್ರು ಇದ್ದಾರೆ. ದುರ್ದೈವಶ ಇನ್ನೂವರೆಗೆ ಅವ್ರ ಹೆಸರೇ ತೆಗ್ದಿಲ್ಲ ನೀವು. ಯಾರು? ಪ್ರಹ್ಲಾದ್ ಜೋಶಿ ಅವರು. ಮತ್ತೆ ಯಾರು ಅದು ಗೊತ್ತಿಲ್ಲ ನಿಮಗೆ?
ಅಲ್ಲ
ನೀವು ಹೇಳ್ಬೇಕಲ್ಲ ಸರ್.
ನಾವೆಲ್ಲ ಹೇಳೋದಲ್ಲಪ್ಪ, ನಿನಗೂ ಗೊತ್ತಿದೆ ಅಪ್ಪ.
ಹಾಂ, ಬಿ ಜೆ ಪಿ ಬಂದು ನಿಮ್ಮ ಹೆಸರು ಹೇಳಿದ್ದಾರೆ ಸರ್.
ಸರ್, ಏನ ಏನ ಏನಾದರೂ ಹೋಪ್ಸ್ ಇಟ್ಕೋಬೋದಾ ಸರ್?
ವಿಜಯೇಂದ್ರ ಬಂದಾಗ ನಿಮ್ಮ ವಿರುದ್ಧ ಆರೋಪ ಮಾಡಿ ಹೋದ್ರು, ನೀವು ಸುಮ್ಮನಿದ್ರಿ.
ಸರ್ ಸರ್
ನಾನು ಅವ್ರ ಆರೋಪ ಮಾಡಿದ್ದಕ್ಕೆ ಪ್ರತಿಕ್ರಿಯೆ ಕೊಡೋಕೆ ಬಂದಿಲ್ಲ, ಸಮಸ್ಯೆ ಬಗೆಹರ್ಸಕ್ಕೆ ಬಂದಿದ್ದೀನಿ.
ಸರ್ ಸರ್ ಇವತ್ತೇನು
ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ, ಇವತ್ತು ಅವ್ರ ಕೈಯಲ್ಲೇ ಇದೆ.
ಈಗ ಎಫ್ ಆರ್ ಪಿ
ಇವು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ.
ಈಗ ನಿಗದಿ ಈಗ ನಿಗದಿ ಆಗಿಲ್ವಾ ಸರ್?
ಎಫ್
ಇನ್ನು ನಿಗದಿ ಮಾಡಿಲ್ವಾ?
ಅವ್ರು ತಿರುಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ, ದೇಶಕ್ಕೆ ಎಫ್ ಆರ್ ಪಿ ನಿಗದಿ ಮಾಡಿದವ್ರು ಅವರು. ಈಗ ಅದನ್ನು ಬಗೆಹರಿಸ್ಬೇಕಾಗಿದೆ, ಅವ್ರದ್ದು ಇನ್ನೂ ಹೆಚ್ಚಿನ ಬೇಡಿಕೆ ಇದೆ, ಅದನ್ನು ಸಾಧ್ಯ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ.
ಸರ್ ಇವತ್ತು ಏನಾದರೂ ಹೋಪ್ಸ್ ಐತೆ ಸರ್? ಏನಾದರೂ ವಾಪಸ್?
ನಾಳೆ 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 ನಾವು ಹೇಳ್ತೀವಿ ನಿಮ್ಗೆ ಹೋಪ್ಸ್ ಏನಿದೆ ಅನ್ನೋದು. ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ರಿಸ್ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಮ ಜೊತೆ ನಾನು ಹೊಳ್ ಮಾತಾಡ್ತೀನಿ.
Okay okay sir.